ಒಂದು 50 ಜನಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದಕ್ಕೆ ಆ ಮೂಲಕ ಅವರಿಗೆ ಪರವಾನಗಿ ಸಿಕ್ಕಿದೆ. ಬಾಕಿ ಅವರೆಲ್ಲ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ಏನೋ ಕೆಲವೆಲ್ಲ ಅಡೆತಡೆ ಇರಬಹುದು, ಮತ್ತು ಅಲ್ಲಿ ಗಣಿ ಇಲಾಖೆಯಲ್ಲಿ ಸ್ವಲ್ಪ ಅಧಿಕಾರಿಗಳ ಲೆಕ್ಕದ್ದು ಇರುವುದಲ್ಲಿ. ಈಗ ಏನಾಗಿದೆ ಅಂತ ಹೇಳಿದರೆ ಬೇಡಿಕೆ ಜಾಸ್ತಿ ಆಗಿದೆ, ಇಲ್ಲಿ ಪೂರೈಕೆದಾರರು ಕಡಿಮೆ ಆಗಿದೆ. ಆದರೆ ನೀವು ಲೆಕ್ಕ ಹಾಕಿ 30 ರೂಪಾಯಿ ಇದ್ದ ಕಲ್ಲಿಗೆ 60 ರೂಪಾಯಿ, 55 ರೂಪಾಯಿ, 58 ರೂಪಾಯಿ ಎಲ್ಲ ಕೊಡಬೇಕಾಗಿ ಬರುವಾಗ ಕೆಂಪು ಕಲ್ಲಿಲ್ಲದೆ ಯಾವುದು ಮನೆ ಕಟ್ಟಲಿಕ್ಕೆ ಬಿಡುವುದಿಲ್ಲ. ಎಲ್ಲರೂ ಕೆಂಪು ಕಲ್ಲಲ್ಲೇ ಕಟ್ಟಬೇಕು. ಇಲ್ಲಿ ಮಂಗಳೂರಿನ ಪರಿಸ್ಥಿತಿ ಹಾಗೆ. ಇಲ್ಲಿಯ ಮಳೆ, ಇಲ್ಲಿಯ ಈ ಬಿಸಿಲಿಗೆ ನೀವು ಬೇರೆ ಯಾವುದು ನೀವು ಅದನ್ನು ತಡೆಯುವಂಥ ಶಕ್ತಿ ಇರುವುದು ಅದಕ್ಕೆ ಕೆಂಪು ಕಲ್ಲಿಗೆ ಮಾತ್ರ. ಆದರೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಈಗ ಒಂದು ಸಲ ಜನರನ್ನು ಸುಲಿಗೆ ಮಾಡುವ ರೀತಿಯಲ್ಲಿ ಇವರ ಒಂದು ಅದಕ್ಕೆ ಅಷ್ಟು ದರ ಫಿಕ್ಸ್ ಮಾಡಿದ್ದಾರೆ. ಅದೇ ರೀತಿ ಮರಳು ಕೂಡ ಹಾಗೆ, ಮರಳು ಕೂಡ CRZ ಇದ್ದು ನಮಗೆ ಈಗ ಬರುವುದು 23,000 ರೂಪಾಯಿ ಒಂದು ಲೋಡಿಗೆ. ಮುಂಚೆ 12,000 ರೂಪಾಯಿಗೆ ಸಿಗ್ತಿತ್ತು, 10,000 ರೂಪಾಯಿಗೆ ಸಿಗ್ತಿತ್ತು. ನಮ್ಮ ಪತ್ರಿಕಾ ಪ್ರಕಟಣೆ. ಅಭಿವೃದ್ಧಿಯ ಪಥದಲ್ಲಿ ವೇಗವಾಗಿ ಮುಂದುವರಿಯುತ್ತಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಆರ್ಥಿಕತೆಗೆ ಬಹಳ ವಿಶಾಲ ಮಟ್ಟದಲ್ಲಿ ಕೊಡುಗೆ ನೀಡುತ್ತಿರುವುದು ಕಟ್ಟಡ ನಿರ್ಮಾಣ ಕ್ಷೇತ್ರವಾಗಿದ್ದು, ವಿವಿಧ ರೀತಿಯ ಲಕ್ಷಾಂತರ ಕೆಲಸಗಾರರು ಈ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದು, ಪ್ರಸ್ತುತ ಸುಮಾರು 4 ತಿಂಗಳುಗಳಿಂದ ನಿರ್ಮಾಣ ಕ್ಷೇತ್ರಕ್ಕೆ ಬೇಕಾದ ಮೂಲ ವಸ್ತುಗಳಲ್ಲಿ ಒಂದಾದ ಕೆಂಪು ಕಲ್ಲು, ಕೆಂಪು ಮುರಕಲ್ಲಿನ ಅಭಾವದಿಂದ ಈ ಕ್ಷೇತ್ರಕ್ಕೆ ಹಿನ್ನಡೆ ಉಂಟಾಗಿರುವುದು ತಮಗೆಲ್ಲರಿಗೂ ತಿಳಿದ ವಿಷಯ. ಕೆಂಪು ಕಲ್ಲಿನ ಅಭಾವವನ್ನು ನಿವಾರಿಸುವ ಸಲುವಾಗಿ ಸರ್ಕಾರದ ಪ್ರತಿನಿಧಿಗಳಾದ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ವಿಧಾನಸಭಾಧ್ಯಕ್ಷರು ಹಾಗೂ ಗಣಿ ಇಲಾಖೆಯ ಸಚಿವರನ್ನು ಅನೇಕ ಬಾರಿ ಭೇಟಿಯಾಗಿ ಒತ್ತಡ ಹೇರಿದ್ದು ಮಾತ್ರವಲ್ಲದೆ ಪ್ರಸ್ತುತ ಬಂದೊದಗಿದ ಕೆಂಪು ಕಲ್ಲಿನ ಅಭಾವದ ಕುರಿತಾದ ಕಷ್ಟ ಕಾರ್ಪಣ್ಯದ ಬಗ್ಗೆ ವಿವರವಾದ ಮನವಿಗಳನ್ನು ನೀಡಿದ ಪರಿಣಾಮ ಎಂಬಂತೆ ನಮ್ಮ ರಾಜ್ಯ ಸರ್ಕಾರವು ಉನ್ನತ ಮಟ್ಟದ ಅಧಿಕಾರಿಗಳನ್ನು ಒಳಗೊಂಡ ಅನೇಕ ಸಭೆಗಳನ್ನು ನಡೆಸಿ ಕೆಲವು ನಿರ್ಧಾರಗಳನ್ನು ಜನಪರವಾಗಿ ತೆಗೆದುಕೊಂಡು ಕಾನೂನಿನಲ್ಲಿ ತಿದ್ದುಪಡಿಗಳನ್ನು ತಂದು ಕೆಂಪು ಕಲ್ಲಿನ ಗಣಿಗಾರಿಕೆ ನಡೆಸಲು ನೀಡುವ ಪರವಾನಗಿಯನ್ನು ಸರಳೀಕೃತಗೊಳಿಸುವುದಲ್ಲದೆ ರಾಯಧನವನ್ನು ಕೂಡ ಕಡಿಮೆಗೊಳಿಸಿ ಗಣಿಗಾರಿಕೆ ನಡೆಸಲು ಗಣಿ ಗುತ್ತಿಗೆದಾರರಿಗೆ ಪರವಾನಗಿ ನೀಡಿರುವ ಬಗ್ಗೆ ನಾವು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗಳಿಂದ ಮಾಹಿತಿಯನ್ನು ಪಡೆದಿರುತ್ತೇವೆ. ಆದರೆ ಕೆಂಪುಕಲ್ಲಿನ ಪೂರೈಕೆದಾರರು ಹಿಂದಿಗಿಂತ ಹೆಚ್ಚಿನ ದುಪ್ಪಟ್ಟು ದರವನ್ನು ಪಡೆಯುತ್ತಿರುವುದರಿಂದ ಗುತ್ತಿಗೆದಾರರಾದ ನಮಗೆ ನಾವು ನಿರ್ದಿಷ್ಟ ಮೊತ್ತಕ್ಕೆ ಒಪ್ಪಿಕೊಂಡ ಕಟ್ಟಡ ಕಾಮಗಾರಿಗಳನ್ನು ನಿರ್ವಹಿಸಲು ಸಾಧ್ಯವಾಗದೆ ನಷ್ಟಕ್ಕೆ ಒಳಗಾಗುವ ಭೀತಿಯನ್ನು ಎದುರಿಸುತ್ತಿದ್ದೇವೆ. ಅದು ಅಲ್ಲದೆ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಮನೆಯ ಕಾಮಗಾರಿಗಳು ನಡೆಸಲು ಸಾಧ್ಯವಾಗದಂಥ ಪರಿಸ್ಥಿತಿ ನಿರ್ಮಾಣಗೊಂಡಿರುತ್ತದೆ. ಅಲ್ಲದೆ ಈ ರೀತಿಯ ದರದ ವಿಪರೀತ ಹೆಚ್ಚಳವನ್ನು ನಮ್ಮ ಸಂಘವು ಬಲವಾಗಿ ವಿರೋಧಿಸುತ್ತದೆ. ಈ ಎಲ್ಲ ವಿಚಾರಗಳನ್ನು ಮನಗಂಡು ನಮ್ಮ ಘನ ಸರ್ಕಾರವು ಕೆಂಪುಕಲ್ಲು ಪೂರೈಕೆದಾರರು ಮತ್ತು ಬಳಕೆದಾರರ ನಮ್ಮೆಲ್ಲರ ಸಭೆಯನ್ನು ನಡೆಸಿ ವಿಚಾರಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನ್ಯಾಯಯುತವಾದ ದರವನ್ನು ನಿಗದಿಪಡಿಸಿ ಜಿಲ್ಲೆಯ ಸಾಮಾನ್ಯರೆಲ್ಲರಿಗೂ ನ್ಯಾಯ ಒದಗಿಸಿಕೊಡಬೇಕಾಗಿ ಕಳಕಳಿಯಿಂದ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಅಲ್ಲದೆ CRZ ವ್ಯಾಪ್ತಿಯ ಮರಳಿನ ಸಮಸ್ಯೆಯು ಕೂಡ ಬಗೆಹರಿಸಬೇಕಾಗಿ, ಮರಳಿನ ಸಮಸ್ಯೆ ಕೂಡ ಈಗ ತುಂಬ ಇದೆ, ಅದನ್ನು ಕೂಡ ಬಗೆಹರಿಸಬೇಕಾಗಿ ಈ ಸರ್ಕಾರವನ್ನು ಈ ಮೂಲಕವಾಗಿ ವಿನಂತಿಸುತ್ತಾ, ಇದಕ್ಕೆ ಸರಿಯಾಗಿ ಸ್ಪಂದಿಸದಿದ್ದರೆ ನಮ್ಮ ಸಂಘವು ಪ್ರತಿಭಟನೆಯನ್ನು ನಡೆಸಬೇಕಾಗಿ ನಾವು ನಿಮಗೆ ತಿಳಿಯಪಡಿಸ್ತೇವೆ. ಸರ್ಕಾರಕ್ಕೆ ಏನು ಕೊಡದೆ, ಪರವಾನಗಿಯನ್ನು ಪಡೆಯದೆ ತೆಗಿತಿದ್ದರೆ ಏನ, ಈಗ ಏನೋ ಮಾಡಿದೆ ಸರ್ಕಾರ ಎಲ್ಲದಕ್ಕೂ ಒಂದು ನಿಯಮ ಮಾಡಿದೆ. ಈ ರೀತಿಯಾಗಿ ನೀವು ಪರ್ಮಿಷನ್ ತಗೊಂಡೇ, ಪರ್ಮಿಟ್ ಮಾಡಿಕೊಂಡೇ ನೀವು ಕೊಂಡೋಗ್ಬೇಕನ್ನೋ ಒಂದು ನಿಯಮ ಮಾಡಿದ್ದಾರೆ. ಅದು ಒಂದು 50 ಜನಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದಕ್ಕೆ ಆ ಮೂಲಕ ಅವರಿಗೆ ಪರವಾನಗಿ ಸಿಕ್ಕಿದೆ. ಬಾಕಿ ಅವರೆಲ್ಲ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ಏನೋ ಕೆಲವೆಲ್ಲ ಅಡೆತಡೆ ಇರ್ಬೋದು, ಮತ್ತು ಅಲ್ಲಿ ಗಣಿ ಇಲಾಖೆಯಲ್ಲಿ ಸ್ವಲ್ಪ ಅಧಿಕಾರಿಗಳ ಲೆಕ್ಕದ್ದು ಇರುವುದಲ್ಲಿ ಅವು ಈಗ ಎಲ್ಲ ಒಂದು ತುಂಬ ಮಂದಿದು ಮನವಿ ಬಂದಿದೆ, ಆದರೆ ಎಲ್ಲರಿಗೂ ಸಿಗ್ತಾ ಇಲ್ಲ. ಈಗ ಒಂದು 50 ಜನರಿಗೆ ಮಾತ್ರ ಸಿಕ್ಕಿದೆ. ಈಗ ಏನಾಗಿದೆ ಅಂತ ಹೇಳಿದರೆ ಬೇಡಿಕೆ ಜಾಸ್ತಿ ಆಗಿದೆ, ಇಲ್ಲಿ ಪೂರೈಕೆದಾರರು ಕಡಿಮೆ ಆಗಿದ್ದಾರೆ. ಅದರಿಂದಾಗಿ ಇವರು ಅಂದರೆ ಅಷ್ಟು ಬೇಡಿಕೆ ಉಂಟು. 300 ಜನ ಪಾಯ ಒಟ್ಟು ಗಣಿಗಾರಿಕೆ ಮಾಡ್ತಿದ್ದರು ಮುಂಚೆ, ಈಗ 50 ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾ ಇದ್ದಾರೆ. ಅದು ಏನು ಭಾಳ ನಿಧಾನಗತಿಯಾಗಿ ಹೋಗ್ತಾ ಉಂಟು. ಅದಕ್ಕೆ ಬೇಕಾದ ಕೆಲವು ಕಾನೂನಿನಲ್ಲಿ ಕೆಲವೆಲ್ಲ ವಿಷಯಗಳೆಲ್ಲ ಸೇರಿಸಿದ್ದಾರೆ, ಮತ್ತು ಇದು ರಾಯಲ್ಟಿ ಕಡಿಮೆ ಮಾಡಿದ್ದಾರೆ. ಅದರಿಂದ ಏನಾಯಿತು, ಈಗ ಪೂರೈಕೆ ಕಡಿಮೆ ಆಗಿ ಬೇಡಿಕೆ ಜಾಸ್ತಿ ಆದ್ದರಿಂದ ಇವರು ಸಿಕ್ಕಾಪಟ್ಟೆ ದರವನ್ನು ತೆಗೆದುಕೊಳ್ತಾ ಇದ್ದಾರೆ. ಅದು ನಾವು ವಿರೋಧಿಸ್ತೇವೆ. ಆದರೆ ನೀವು ಲೆಕ್ಕ ಹಾಕಿ 30 ರೂಪಾಯಿ ಇದ್ದ ಕಲ್ಲಿಗೆ 60 ರೂಪಾಯಿ, 55 ರೂಪಾಯಿ, 58 ರೂಪಾಯಿ ಎಲ್ಲ ಕೊಡಬೇಕಾಗಿ ಬರುವಾಗ ಕೆಂಪು ಕಲ್ಲಿಲ್ಲದೆ ಯಾವುದು ಮನೆ ಕಟ್ಟಲಿಕ್ಕೆ ಬಿಡುವುದಿಲ್ಲ. ಎಲ್ಲರೂ ಕೆಂಪು ಕಲ್ಲಲ್ಲೇ ಕಟ್ಟಬೇಕು. ಇಲ್ಲಿ ಮಂಗಳೂರಿನ ಪರಿಸ್ಥಿತಿ ಹಾಗೆ, ಇಲ್ಲಿಯ ಮಳೆ, ಇಲ್ಲಿಯ ಈ ಬಿಸಿಲಿಗೆ ನೀವು ಬೇರೆ ಯಾವುದು ನೀವು ಅದನ್ನು ತಡೆಯುವಂಥ ಶಕ್ತಿ ಇರುವುದು ಅದಕ್ಕೆ ಕೆಂಪು ಕಲ್ಲಿಗೆ ಮಾತ್ರ. ನಾವು ಈ ಸಲ ಏನು ಮಾಡಿದೆವು, ನಾವು ಯಾವುದೇ ಪ್ರತಿಭಟನೆ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕೆಂದರೆ ನಾವು ಸರ್ಕಾರದ ಪ್ರತಿನಿಧಿಗಳೊಟ್ಟಿಗೆ ಆಗಾಗ ಮುಕ್ತ ಚರ್ಚೆ ಮಾಡ್ತಾ ಇದ್ದೇವೆ. ಅವರು ಅದನ್ನು ಮಾಡುವಂಥ ಭರವಸೆ ನಮಗೆ ಕೊಟ್ಟಿದ್ದರು. ನಾವೆಲ್ಲ ಅದಕ್ಕೆ ಬೇಕಾದ ನಿಯಮ ಮಾಡ್ತೇವೆ. ನಾವು ವಿಧಾನಸಭೆ ಕೂಡ ಹೋಗಿ ಅವರ ಹತ್ರ ಮಾತಾಡಿದ್ದೇವೆ. ನಮ್ಮ ಇವರು ಸಭಾಧ್ಯಕ್ಷರ ಹತ್ರ ಮತ್ತು ಉಸ್ತುವಾರಿ ಸಚಿವರ ಹತ್ರ ಎಲ್ಲ ಮಾತಾಡಿ ಅವರು ಸ್ಪಂದಿಸಿದ್ದಾರೆ ಅದಕ್ಕೆ. ಹಾಗಾಗಿ ಇದು ಸ್ವಲ್ಪ ಒಂದು 3 ತಿಂಗಳಲ್ಲಿ ನಮ್ಮ ಕಾನೂನು ಮಾರ್ಪಾಟು ಮಾಡಿ ಅದನ್ನು ಸರಳೀಕೃತಗೊಳಿಸಿ ಎಲ್ಲ ಕಳಿಸಿದ್ದಾರೆ. ಆದರೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈಗ ಒಂದು ಸಲ ಜನರನ್ನು ಸುಲಿಗೆ ಮಾಡುವ ರೀತಿಯಲ್ಲಿ ಇವರ ಒಂದು ಅದಕ್ಕೆ ಅಷ್ಟು ದರ ಫಿಕ್ಸ್ ಮಾಡಿದ್ದಾರೆ. ಸಾರ್ವಜನಿಕರು ಕೂಡ, ಯಾಕಂದರೆ ಒಂದು ಮನೆ ಕಟ್ಟಲಿಕ್ಕೆ ನಿಮಗೆ ಸಾಧಾರಣ ಒಂದು ಲಕ್ಷ ಕೆಂಪು ಕಲ್ಲಿಗೆ ಎಕ್ಸ್ಟ್ರಾ ಕೊಡಬೇಕಾಗ್ತದೆ ಈಗಿನ ಇದರಲ್ಲಿ ದರದಲ್ಲಿ. ಅದೇ ರೀತಿ ಮರಳು ಕೂಡ ಹಾಗೆ, ಮರಳು ಕೂಡ CRZ ಇದ್ದು ನಮಗೆ ಈಗ ಬರುವುದು 23,000 ರೂಪಾಯಿ ಒಂದು ಲೋಡಿಗೆ. ಮುಂಚೆ 12,000 ರೂಪಾಯಿಗೆ ಸಿಗ್ತಿತ್ತು, 10,000 ರೂಪಾಯಿಗೆ ಸಿಗ್ತಿತ್ತು. ಅಲ್ಲ, ನಾನ್ CRZ ಅಲ್ಲಿ ಈಗ ತುಂಬ ಟೆಂಡರ್ ಆಗಿದೆ. ಮಳಲಿಯಲ್ಲಿ ಆಗಿದೆ, ನಮ್ಮ ಅದ್ಯಪಾಡಿ ಮತ್ತು ಅಡ್ಡೂರು, ಕಲ್ಲಡ್ಕ ಅಲ್ಲಿ ಎಲ್ಲ ಈಗ ಪುನಃ ಅದಕ್ಕೆ ಟೆಂಡರ್ ಮಾಡಿದ್ದಾರೆ. ಆದರೆ ನಮಗೆ ಜಲ್ಲಿ ಕೆಂಪು ಜಲ್ಲಿ ಕಲ್ಲನ್ನು ದೊಡ್ಡ ದೊಡ್ಡ ಬಂಡೆಯನ್ನು ಹೊಡೆದು ಅದನ್ನು ಜಲ್ಲಿ ಮಾಡಿ ತರುವುದಕ್ಕೆ ಲೋಡಿಗೆ 10,500 ರೂಪಾಯಿ ಸಿಗ್ತದೆ. ಇದು ಏನಿಲ್ಲ, ನದಿಯಿಂದ ತೆಗೆಯುವ ಹೊಯ್ಗೆಗೆ 25, 22, 23 ಸಾವಿರ ರೂಪಾಯಿ. ಅದು ಕೇಳಿದರೆ ಡಿಮಾಂಡ್ ಅಷ್ಟು ಉಂಟು ಹೊಯ್ಗೆಗೆ, ನಾವು ಅದಕ್ಕೆ ಆ ರೇಟ್ ಮಾಡಿದ್ದು. ಸರ್ಕಾರಕ್ಕೆ ಅದರಲ್ಲಿ ಎಷ್ಟು ಹಣ ಹೋಗ್ತದೆ ಅದು ಗೊತ್ತಿಲ್ಲ ನಮಗೆ. ಹೊಯ್ಗೆಗೆ 22,000.
ಅದಕ್ಕೆ ಸರ್ಕಾರ ಕೂಡ ಇದಕ್ಕೆ ಸ್ಪಂದಿಸಿ ನಮಗೆ ಇದು ಸೆಟ್ ಆಗೋ ಒಂದು ವ್ಯವಸ್ಥೆ ಮಾಡಬೇಕು.
ನೋಡಿ, ಸರ್ಕಾರ 265 ರೂಪಾಯಿಯಿಂದ ಅದನ್ನು ಈಗ 90ರಿಂದ 100 ರೂಪಾಯಿ ಒಳಗೆ ಮಾಡಿದೆ. ಸರ್ಕಾರ ಅಷ್ಟು ಕಡಿಮೆ ಮಾಡಿದೆ, ಸರಳೀಕರಣ ಮಾಡಿದೆ. ಜನರಿಗೆ ಅನುಕೂಲವಾಗಲಿ ಅಥವಾ ಕಲ್ಲು ಪಾಯ ಯಾರು ಮಾಡ್ತಾರೆ ಅವರಿಗೆ ಕೂಡ ಸುಲಭ ಆಗಲಿ ಅಂತ ಹೇಳಿ ಎಲ್ಲ ಕಾನೂನನ್ನು ಸರಳೀಕರಣ ಮಾಡಿ ರೇಟ್ ಕೂಡ ಕಡಿಮೆ ಮಾಡಿದೆ. 265 ರೂಪಾಯಿ ಇದ್ದದನ್ನು ಈಗ 90ರಿಂದ 100 ರೂಪಾಯಿ ಮಾಡಿದೆ. ಆದ್ದರಿಂದ ನಮ್ಮದು ಆಗ್ರಹ ಎಂತ ಅಂತ ಹೇಳಿದರೆ, ಅವರದ್ದು 28-30 ಹಿಂದೆ ಇದ್ದದ್ದು, 4 ತಿಂಗಳ ಹಿಂದೆ ಇದ್ದದ್ದು ಒಂದು 3 ರೂಪಾಯಿ 5 ರೂಪಾಯಿ ಜಾಸ್ತಿ ಮಾಡಲಿ. ಒಮ್ಮೆಲೆ ನೀವು 30 ಇದ್ದನ್ನು 60 ಮಾಡಿದರೆ ನಾವೆಂತ ಮಾಡೋದು? ನಾವೀಗ ನಿಮ್ಮ ಹಾಗೆ ನಮಗೀಗ ಮನೆ ಕಟ್ಟಲಿಕ್ಕೆ ಬರ್ತಾರೆ ಎಲ್ಲರೂ, ನಾವು ಅವ್ರ ಹತ್ರ ಒಂದು ಒಪ್ಪಂದ ಮಾಡಿರ್ತೇವೆ, ಅವ್ರಿಗೆ ಹೇಗೆ ಮನೆ ಕಟ್ಟಿ ಕೊಡೋದು ನಾವು?
ಈಗ ನಿಮ್ಮ ಪ್ರಕಾರ ಗೌರ್ಮೆಂಟ್ ಏನು ಮಾಡ್ಬೋದು ಇದು ಕಂಟ್ರೋಲ್ ಮಾಡಲಿಕ್ಕೆ?
ಅವರೊಂದು ಜಿಲ್ಲಾಡಳಿತ ಇವರಿಗೊಂದು ಸೂಚನೆ ಕೊಡ್ಬೋದು, ನಿಗದಿ ಮಾಡ್ಬೋದು.
ಏನಾದರೂ ಸಜೆಷನ್? ಅವರು ಆಲ್ರೆಡಿ ಹೇಳಿದ್ದಾರೆ, ಹೆಚ್ಚು ಮಾಡಿದರೆ ಕ್ರಮ ಕೈಗೊಳ್ತೇವೆ ಅಂತ. ಕ್ರಮ ಕೈಗೊಳ್ತಾ ಇಲ್ವಾ?
ಹೌದು, ಸರ್ಕಾರ ನಿರ್ಧಾರ ತಗೊಳ್ಳಿ, ಅದಕ್ಕೆ ವ್ಯವಸ್ಥೆ ಮಾಡಬೇಕು ಈಗ.
ನೋಡಿ, ಸರ್ಕಾರ ರೇಟ್ ಕಡಿಮೆ ಮಾಡಿದ ಮೇಲೆ ಅದು ನಮಗೆ ಒಂದು ಸರಿಯಾದ ರೀತಿಯಲ್ಲಿ ಬರಬೇಕಲ್ಲ ರೇಟಲ್ಲಿ. ಇದು ಸಿಕ್ಕಾಪಟ್ಟೆ ಡಬಲ್ ಆಯ್ತಲ್ಲ ರೇಟ್.